ವಿಷ್ಣು ಮತ್ತು ಶಿವನ ಅವತಾರದ ಬಗ್ಗೆ ಗೊತ್ತು, ಆದರೆ ಗಣೇಶನ ಅವತಾರದ ಬಗ್ಗೆ ಗೊತ್ತಾ? ಸತ್ಯಯುಗದಲ್ಲಿ ಗಣೇಶನು ಮಹೋತ್ಕಟ ವಿನಾಯಕನಾಗಿ ಅವತರಿಸಿದ್ದಾನೆ. ಈ ಅವತಾರದಲ್ಲಿ ಗಣೇಶನಿಗೆ ಹತ್ತು ಕೈಗಳು ಇದ್ದು ಸಿಂಹವು ಗಣೇಶನ ವಾಹನವಾಗಿದೆ. ಋಷಿ ಕಶ್ಯಪ ಮತ್ತು ಅದಿತಿಗೆ ಮಗನಾಗಿ ಜನಿಸಿ ದೇವಾಂತಕ ಮತ್ತು ನರಾಂತಕ ಎಂಬ ರಾಕ್ಷಸರನ್ನು ಅಂತ್ಯ ಮಾಡುತ್ತಾನೆ. ತ್ರೇತಾಯುಗದಲ್ಲಿ ಗಣೇಶನು ಮಯೂರೇಶ್ವರನಾಗಿ ಅವತರಿಸಿ ಈ ಅವತಾರದಲ್ಲಿ ಗಣೇಶನಿಗೆ ಆರು ಕೈಗಳು ಇದ್ದು ನವಿಲು ಗಣೇಶನ ವಾಹನವಾಗಿದೆ. ಶಿವ ಮತ್ತು ಪಾರ್ವತಿಗೆ ಮಗನಾಗಿ ಜನಿಸಿ ಸಿಂಧು ಎಂಬ ದೈತ್ಯ ರಾಕ್ಷಸನನ್ನು ಅಂತ್ಯ ಮಾಡಿ ತನ್ನ ವಾಹನವಾದ ನವಿಲನ್ನು ತನ್ನ ತಮ್ಮ ಕಾರ್ತಿಕೇಯನಿಗೆ ನೀಡುತ್ತಾನೆ. ದ್ವಾಪರಯುಗದಲ್ಲಿ ಗಣೇಶನು ಗಜಾನನನಾಗಿ ಅವತರಿಸಿ ಈ ಅವತಾರದಲ್ಲಿ ಗಣೇಶನಿಗೆ ನಾಲ್ಕು ಕೈಗಳು ಇದ್ದು ಮೂಷಿಕ ಗಣೇಶನ ವಾಹನವಾಗಿದೆ. ಸಿಂಧೂರಾಸುರ ಎಂಬ ರಾಕ್ಷಸನನ್ನು ನಾಶ ಮಾಡುವ ಮೂಲಕ ರಾಜ ವಾರೇಣ್ಯನಿಗೆ ಮೋಕ್ಷ ಮತ್ತು ಧರ್ಮವನ್ನು ಗಣೇಶ ಗೀತೆಯ ಮೂಲಕ ಗಜಾನನ ಬೋಧನೆ ಮಾಡುತ್ತಾನೆ. ಕಲಿಯುಗದಲ್ಲಿ ಗಣೇಶನು ಧೂಮ್ರಕೇತುವಾಗಿ ಅವತರಿಸಿ ಈ ಅವತಾರದಲ್ಲಿ ಗಣೇಶನಿಗೆ ಎರಡು ಅಥವಾ ನಾಲ್ಕು ಕೈಗಳಿದ್ದು ನೀಲಿ ಕುದುರೆಯು ಗಣೇಶನ ವಾಹನವಾಗಲಿದೆ. ವಿಷ್ಣು ಅವತಾರವಾದ ಕಲ್ಕಿಗೆ ರಾಕ್ಷಸರನ್ನು ನಾಶ ಮಾಡುವಲ್ಲಿ ಸಹಾಯ ಮಾಡುತ್ತಾನೆ.